Hello foodies, welcome to Guys Kitchen. ಇವತ್ತು ಕರ್ನಾಟಕ ಸ್ಪೆಷಲ್ ಅಕ್ಕಿ ರೊಟ್ಟಿ ಮಾಡೋದು ಹೇಗಂತ ನೋಡ್ಕೊಳ್ಳೋಣ ಬನ್ನಿ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. ಇದನ್ನು ಬೆಳಗ್ಗೆ ಮಾಡಿದ್ರೆ ಸಂಜೆ ತನಕ ಇಷ್ಟೇ ಸಾಫ್ಟಾಗಿರುತ್ತೆ. ಕೆಲವ್ರು ಮಾಡುವಾಗ ಅದು ಸ್ವಲ್ಪ ರಬ್ಬರ್ ಥರ ಅನಿಸುತ್ತೆ, ಬಟ್ ನಾನು ಹೇಳೋ ಥರ ಮೆಥಡ್ನ ಫಾಲೋ ಮಾಡಿ ತುಂಬ ಸಾಫ್ಟಾಗಿ ಬರುತ್ತೆ. ಬನ್ನಿ ಮಾಡೋ ವಿಧಾನ ನೋಡ್ಕೊಳ್ಳೋಣ. ನೋಡಿ, ಒಂದು ಈರುಳ್ಳಿ ಹಚ್ಕೊಂಡಿದ್ದೀನಿ, ಒಂದು ಹಸಿಮೆಣ್ಸಿನ್ಕಾಯಿ, ಇದರಲ್ಲಿ ಕೊತ್ತಂಬರಿ ಸೊಪ್ಪು, ಸಬ್ಬಸಿಗೆ ಸೊಪ್ಪು ಹಾಗೆ ಕರಿಬೇವು ಸೊಪ್ಪು ಮೂರನ್ನು ಹೆಚ್ಚಿಬಿಟ್ಟು ಇಟ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲನೂ ಒಂದು ಬೌಲ್ಗೆ ಸೇರಿಸ್ಕೊಳ್ಳೋಣ. ನಾನು ಎಲ್ಲ ಸೊಪ್ಪನ್ನು ಒಟ್ಟಿಗೆ ಸೇರಿಸ್ಕೊಂಡು ಹೆಚ್ಚಿಬಿಟ್ಟಿದ್ದೆ. ಸಣ್ಣದಾಗಿ ಹೆಚ್ಕೋಬೇಕಲ್ಲ ಅಂತ ಹೇಳ್ಬಿಟ್ಟು ಮೂರನ್ನು ಒಟ್ಟಿಗೆ ಸೇರಿಸಿದ್ದೀನಿ. ನೋಡಿ, ಈಗ ಇದನ್ನೆಲ್ಲ ಒಂದು ಬೌಲಿಗೆ ತೆಕ್ಕೊಳ್ಳೋಣ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಬಿಡೋಣ. ಈಗ ನಂತರ ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ಕೋಬೇಕಾಗತ್ತೆ. ಫ್ಲೇವರ್ ಚೆನ್ನಾಗಾಗತ್ತೆ. ಒಂದು ಸ್ಪೂನಷ್ಟು ಸೇರಿಸ್ಕೊಳ್ಳೋಣ. ಈಗ ಈ ಸೇರಿಸ್ಕೊಂಡಾದ್ಮೇಲೆ ಎಲ್ಲ ಪದಾರ್ಥಗಳನ್ನು ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಫಸ್ಟ್ ಹಿಟ್ಟು ಹಾಕಬೇಡಿ, ಮೊದಲು ನೀರು, ಈರುಳ್ಳಿಯಲ್ಲಿರ್ತಕ್ಕಂಥ ನೀರೆಲ್ಲ ಬಿಟ್ಕೊಳ್ಳಿ. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಪ್ರೆಸ್ ಮಾಡಿಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾವು ಹಾಕಿರೋ ಪದಾರ್ಥ ಎಲ್ಲ ನೀಟಾಗಿ ಹೊಂದ್ಕೋಬೇಕು. ಆ ರೀತಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ನಾವು ಅಕ್ಕಿ ಹಿಟ್ಟನ್ನ ಸೇರಿಸ್ಕೋಬೇಕಾಗತ್ತೆ. ನೋಡಿ, ಈಗ ಒಂದು ಕಪ್ಪಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ಸುಮಾರು ಒಂದು 300 ಗ್ರಾಮ್ ಇದೆ ಅಂತ ಹೇಳ್ಬೋದು. ನೋಡಿ, ಈ ಕಪ್ಪಲ್ಲಿ ಒಂದು ಕಪ್ಪಷ್ಟು ನಾನು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಹಾಕಿದ್ದಾದಮೇಲೆ ಒಮ್ಮೆ ಹಾಗೆಯೇ ಡ್ರೈ ಮಿಕ್ಸೇ ಮಾಡ್ಕೊಳ್ಳೋಣ ಕೈಯಿಂದ. ನಾವು ಹಾಕಿರೋದು ಐಟಮ್ ಎಲ್ಲ ಇದಕ್ಕೆ ಈ ಒಂದು ಹಿಟ್ಟಿನ ಜೊತೆಗೆ ಚೆನ್ನಾಗಿ ಬೆರ್ತೋಗ್ಬೇಕು. ಆ ರೀತಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಇದನ್ನು ರೊಟ್ಟಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳೋಣ. ಹಾಗೆ ಮೊದಲೇ ಸಲ ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ರೆಸಿಪಿ ಇಷ್ಟ ಆಯ್ತಂದರೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆನೂ ಶೇರ್ ಮಾಡಿ.
ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ತುಂಬ ಬೇಗನೆ ಮಾಡ್ಕೊಬೋದು. ಹಾಗೆ ಸಾಂಪ್ರದಾಯಿಕ ಅಡುಗೆ ಅಲ್ವಾ, ನಮ್ಮ ಕರ್ನಾಟಕದ ರೆಸಿಪಿ ಮಾಡಿಲ್ಲ ಅಂದರೆ ಹೆಂಗೆ ಅಲ್ವಾ? ನೀವು ಕೂಡ ಮಾಡ್ಕೊಳ್ಳಿ, ಖುಷಿ ಖುಷಿಯಿಂದ ತಿನ್ಕೊಳ್ಳಿ. ಈಗಲೇ ಒಂದು ಲೈಕ್ ಮಾಡಿಬಿಡಿ, ಆಮೇಲೆ ಮರ್ತು ಬಿಡ್ತೀರ. ಆಯಿತಾ? ಲೈಕು ಮಾಡಿದ್ದೀರಾ ಇಲ್ಲ ಒಂದ್ಸಲ ಚೆಕ್ ಮಾಡಿ, ಮಾಡಿಲ್ಲ ಅಂದರೆ ತಕ್ಷಣ ಮಾಡಿಬಿಡಿ, ಓಕೆನಾ? ಬನ್ನಿ ನೆಕ್ಸ್ಟು ಪ್ರೋಸೆಸ್ ನೋಡೋಣ.
ಆದಷ್ಟು ಇದನ್ನು ಸಾಫ್ಟಾಗಿ ಕಲಿಸ್ಕೊಳ್ಳಿ. ಹಾಗಂತ ತುಂಬ ನೀರು ಥರ ಇರಬಾರ್ದು. ಒಂದು ಹದಕ್ಕೆ ತೋರಿಸ್ತಾ ಇದ್ದೀನಿ ನೋಡಿ, ಈ ಹದ ಇದ್ದರೆ ಸಾಕಾಗುತ್ತೆ. ನಾನು ಇಷ್ಟು ಹಿಟ್ಟನ್ನು ಕಲಿಸ್ಲಿಕ್ಕೆ ನೋಡಿ, ಈ ಗ್ಲಾಸಲ್ಲಿ ನಾನೀಗ ತೋರಿಸ್ದೆ ಅಲ್ಲ, ನೀರು ಕುಡಿಲಿಕ್ಕೆ ತೊಗೋತೀವಲ್ಲ ಆ ಗ್ಲಾಸಲ್ಲಿ ಸುಮಾರು ಒಂದು ಗ್ಲಾಸ್, ಆಲ್ಮೋಸ್ಟ್ ಒಂದು ಗ್ಲಾಸ್ ಆಗಿದೆ. ಒಂದು ಸ್ಪೂನಷ್ಟು ಮಾತ್ರ ಉಳ್ಕೊಂಡಿದೆ. ನೀವು ನೋಡಿ, ಹಿಟ್ಟು ಒಂದೊಂದು ಹಿಟ್ಟು ನೀರು ಜಾಸ್ತಿ ಹಿಡಿಯುತ್ತೆ, ಒಂದೊಂದು ಕಮ್ಮಿ ತೊಗೊಳುತ್ತೆ. ನೋಡಿ, ಇಷ್ಟು ಮಾತ್ರ ಉಳ್ಕೊಂಡಿದೆ ಈ ಫುಲ್ ಗ್ಲಾಸಲ್ಲಿ. ಈಗ ಈ ಹಿಟ್ಟನ್ನು ಕಲಿಸ್ಕೊಂಡಾಯ್ತಲ್ಲ, ಇಷ್ಟು ಸಾಫ್ಟ್ ಇದ್ದರೆ ಸಾಕು. ಈಗ ನೋಡಿ, ನಾವು ಒಂದು ಸ್ವಲ್ಪ ಹಿಟ್ಟನ್ನು ತಗೊಂಡು ರೊಟ್ಟಿನ ತಟ್ಕೊಳ್ಳೋಣ. ಅದಕ್ಕಾಗಿ ನಾನೊಂದು ಇಲ್ಲಿ ಪ್ಲಾಸ್ಟಿಕ್ ಕವರ್ನ ತೊಗೊಂಡಿದ್ದೀನಿ. ನೀವು ಆಯಿಲ್ ಪೇಪರ್ ಬರುತ್ತಲ್ಲ, ಅಂದರೆ ಆಯಿಲ್ ಕವರ್ ಬರುತ್ತಲ್ಲ, ಅದನ್ನಾದರೂ ತೊಗೋಬೋದು, ಅಥವಾ ಒಬ್ಬಟ್ಟು ಶೀಟ್ ಇದ್ದರೆ ಅದನ್ನು ತೊಗೋಬೋದು, ಅಥವಾ ಬಾಳೆ ಎಲೆ ಯಾವುದಾದ್ರೂ ತೊಗೊಳ್ಳಿ. ಒಟ್ಟಲ್ಲಿ ನಾವು ಏಳ್ಸೋದಕ್ಕೆ ಈಸಿ ಆಗಬೇಕು. ಅದಕ್ಕಾಗಿ ನಾನು ಈಗ ಪೇಪರ್ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಗ್ರೀಸ್ ಮಾಡ್ಕೊಂಡಿದ್ದೀನಿ. ಮತ್ತು ನಾವು ರೊಟ್ಟಿ ಎದ್ದೊಳಿಸುವಾಗ ನೀಟಾಗಿ ಬರುತ್ತೆ ಅಂತ. ಈಗ ನೋಡಿ, ನಾವು ತೊಗೊಂಡಿರ್ತಕ್ಕಂಥ ಮಿಶ್ರಣನ ಈ ಪೇಪರ್ ಮೇಲೆ ಇಟ್ಬಿಟ್ಟು, ಕವರ್ ಮೇಲೆ ಇಟ್ಬಿಟ್ಟು ಚೆನ್ನಾಗಿ ಇದನ್ನು ತಟ್ಕೋಬೇಕಾಗತ್ತೆ.
ನಾವು ಎಷ್ಟು ತೆಳು ಬೇಕಾದರೂ ಮಾಡ್ಕೊಬೋದು, ಅಥವಾ ನಿಮ್ಗೆ ದಪ್ಪ ಇಷ್ಟ ಆಗುತ್ತಂದರೆ ದಪ್ಪನೂ ಮಾಡ್ಕೊಬೋದು, ಏನು ತೊಂದರೆ ಇಲ್ಲ. ನಾನಿಲ್ಲಿ ತೆಳುವಾಗಿ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ನೀಟಾಗಿ ತಟ್ಕೊಂಡ್ರೆ ಆಯಿತು. ಎಣ್ಣೆ ಹಚ್ಚಿರೋದ್ರಿಂದ ನೀಟಾಗಿ ಬಿಟ್ಕೊಂಡು ಎದ್ದು ಬರುತ್ತೆ ರೊಟ್ಟಿನೂ, ಏನು ತೊಂದರೆ ಆಗಲ್ಲ. ನಾನು ಆಲ್ರೆಡಿ ಹೆಂಚು ಕಾಯ್ಲಿಕ್ಕೆ ಇಟ್ಟಿದ್ದೆ. ಬನ್ನಿ ಈಗ ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಗ್ರೀಸ್ ಮಾಡ್ಕೊಳ್ಳೋಣ. ನೋಡಿ, ಹೆಂಚು ಕಾದಿದೆ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನೊಮ್ಮೆ ನೀಟಾಗಿ ಗ್ರೀಸ್ ಮಾಡ್ಕೊಳ್ಳೋಣ. ಈಗ ನಾವು ಮಾಡಿರ್ತಕ್ಕಂಥ ರೊಟ್ಟಿ ಹಾಕ್ಬಿಟ್ಟು ಮೇಲೆ ಅಂದರೆ ಸುತ್ತು ನಾವು ಸ್ವಲ್ಪ ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆನ ಸೇರಿಸ್ತಾ ಇದ್ದೀನಿ. ನೋಡಿ, ಎಣ್ಣೆ ಹಾಕ್ಕೊಂಡಾದಮೇಲೆ ಇದಕ್ಕೆ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು 2 ನಿಮಿಷದ ತನಕ ಬೇಯಿಸ್ಕೊಳ್ಳೋಣ. 2 ನಿಮಿಷ ಸಾಕಾಗುತ್ತೆ, ಬೇಗನೆ ಬೆಂದುಬಿಡುತ್ತೆ ತೆಳುವಾಗಿ ತಟ್ಟಿರೋದ್ರಿಂದ. ಈಗ ನೋಡಿ, ಸುಲಭವಾಗಿ ಎದ್ದೇಳ್ತಾ ಇದೆ. ಈಗ ಉಲ್ಟಾ ಮಾಡ್ಕೊಳ್ಳೋಣ. ಇನ್ನೊಂದು ಬದಿಯಲ್ಲೂ ಸಹ ನಾವು ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಇದನ್ನು ಕಾಯಿ ಚಟ್ನಿ ಜೊತೆಗೆ, ಅಂದರೆ ಕಾಯಿ ಮತ್ತು ಕಡಲೆ ಬೀಜ ಚಟ್ನಿ ಜೊತೆಗೆ ಸರ್ವ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕಾಗಿ ನೋಡಿ, ಕಡಲೆ ಬೀಜ, ಹುರ್ಗಡ್ಲೆ, ಹಸಿಕಾಯಿ, ಹಾಗೆ ಬೆಳ್ಳುಳ್ಳಿ, ಹುರಿದಿರ್ತಕ್ಕಂಥ ಹಸಿಮೆಣ್ಸಿನ್ಕಾಯಿ, ಸಾಲ್ಟು ಇಷ್ಟು ಹಾಕಿಬಿಟ್ಟು ಸ್ವಲ್ಪ ನೀರು ಸೇರಿಸಿ ರುಬ್ಕೊಂಬರೋಣ. ನಂತರ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕಿ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಂಡು ರುಬ್ಕೊಂಡ್ರೆ ಚಟ್ನಿನೂ ರೆಡಿಯಾಗುತ್ತೆ. ನೀವು ಸಹ ಟ್ರೈ ಮಾಡಿ. ಟ್ರೈ ಮಾಡಿ ಆದಮೇಲೆ ರೆಸಿಪಿ ಹೇಗಾಗಿತ್ತಂತ ಕಮೆಂಟಲ್ಲಿ ತಿಳಿಸಿ. Thank you.